ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ ಧನ್ಯವಾದ. ರಶ್ಮಿಕಾ ಹೀಗೆ ಹೇಳಿದ್ಯಾರಿಗೆ ಗೊತ್ತಾ? ಸಾನ್ವಿ ಸೀಕ್ರೆಟ್ ಮೆಸೇಜ್ ಹಿಂದಿರುವ ಅಸಲಿ ಸತ್ಯವೇನು? ಲಿಲ್ಲಿ ಬಾಬಿ ನಡುವಿರೋದು ಸ್ನೇಹಾನಾ ಅಥವಾ ಪ್ರೀತಿನಾ? ರೌಡಿ ಬೇಬಿ ರಶ್ಮಿಕಾ ಹಾಗೂ ರೌಡಿ ಭಾಯ್ ವಿಜಯ್ ಇಬ್ಬರು ಫ್ರೆಂಡ್ಸಾ ಅಥವಾ ಲವ್ವರ್ಸಾ? ಹೀಗೊಂದು ಪ್ರಶ್ನೆ ಅವರಿಬ್ಬರ ಅಭಿಮಾನಿಗಳನ್ನ ಮಾತ್ರವಲ್ಲ, ಸಿನಿಮಾ ಪ್ರೇಮಿಗಳನ್ನ ಕೂಡ ಒಂಟಿ ಕಾಲಿನಲ್ಲಿ ನಿಲ್ಲಿಸಿದೆ. ಇವರಿಬ್ಬರು ಒಟ್ಟಿಗೆ ಓಡಾಡೋದು, ಪಾರ್ಟಿ ಮಾಡೋದು, ಫಾರಿನ್ ಗೀರಿನ್ ಅಂತ ಸುತ್ತಾಡೋದನ್ನ ನೋಡಿದವರು ಇವರಿಬ್ರು ಜಸ್ಟ್ ಫ್ರೆಂಡ್ಸ್ ಆಗಿರ್ಲಿಕ್ಕೆ ಸಾಧ್ಯವಿಲ್ಲ ಬಿಡಿ ಎಂದ್ರೂ ಕೂಡ ಗೀತ ಗೋವಿಂದಂ ಜೋಡಿ ಮಾತ್ರ no no we are just friends ಎನ್ನುತ್ತಾ ನಕ್ಕು ಮುಂದಕ್ಕೆ ಹೋಗ್ತಿದ್ದಾರೆ. ಹೀಗಾಗಿ ಲಿಲ್ಲಿ ಬಾಬಿ ನಡುವಿರೋದು ಬರೀ ಸ್ನೇಹನ ಅಥವಾ ಸ್ನೇಹಕ್ಕೂ ಮೀರಿದ ಸಂಬಂಧನ ಅನ್ನೋದಕ್ಕೆ ಕ್ಲಾರಿಟಿ ಸಿಗ್ತಿಲ್ಲ. ಹೀಗಿರುವಾಗ ಸಾನ್ವಿ ತಮ್ಮ Instagram ನಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ. ನನ್ನ ಜೀವನದಲ್ಲಿ ಬಂದಿದ್ದಕ್ಕಾಗಿ ಧನ್ಯವಾದಗಳನ್ನ ಹೇಳಲು ಬಯಸುತ್ತೇನೆ ಎಂದಿದ್ದಾರೆ. ಅಷ್ಟಕ್ಕೂ ರಶ್ಮಿಕಾ ಈ ರೀತಿ ಹೇಳಿದ್ಯಾರಿಗೆ? ಸಾನ್ವಿ ಜೀವನದಲ್ಲಿ ಬಂದವ್ರ್ಯಾರು? ಯಾರ ಆಗಮನದಿಂದ ಶ್ರೀವಲ್ಲಿ ದಿಲ್ ಖುಷ್ ಆಗಿದ್ದಾಳೆ? ಅದ್ಯಾರಿಗೆ thanks ಹೇಳಿದ್ಲು? ಹೀಗೆ ಕುತೂಹಲದ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಲೇ ಇದೆ. At the same time Rashmika ಹೀಗೆ ಹೇಳಿರೋದು ರೌಡಿ ಬಾಯ್ಗಿರಬಹುದಾ? ಹೀಗೊಂದು ಡೌಟ್ ಕೂಡ ಶುರುವಾಗಿದೆ. ಯಾಕಂದ್ರೆ ಲಿಲ್ಲಿ ಬಾಬಿ ನಡುವಿನ ಬಾಂಡಿಂಗ್ ಬರೀ ಸ್ನೇಹಕ್ಕಷ್ಟೇ ಸೀಮಿತವಾಗಿದೆ ಅಂತನ್ಸಲ್ಲ. ಕೈ ಕೈ ಹಿಡ್ಕೊಂಡು ಒಟ್ಟಿಗೆ ಓಡಾಡಲ್ಲ ಅನ್ನೋದನ್ನ ಬಿಟ್ರೆ party, function, festival, foreign trip ವಿಚಾರದಲ್ಲಿ ಸಾಕಷ್ಟು ಬಾರಿ ಇಬ್ಬರು ಕ್ಯಾಮೆರಾ ಕಣ್ಣಿಗೆ ಸಿಕ್ಕಿಬಿದ್ದಿದ್ದಾರೆ. ಬೇರೆ ಬೇರೆ ಬ್ಯಾಕ್ಡ್ರಾಪ್ನಲ್ಲಿ ನಿಂತು ಫೋಟೋಗೆ ಪೋಸ್ ಕೊಟ್ಟರೂ ಕೂಡ ನೆಟ್ಟಿಗರ ಕೈಗೆ ಎಷ್ಟೋ ಬಾರಿ ತಗ್ಲಾಕೊಂಡಿದ್ದಾರೆ. ಇಷ್ಟಾದ್ರೂ ಕೂಡ ರಶ್ಮಿಕಾ ಹಾಗೂ ವಿಜಯ್ ತಮ್ಮ ಸ್ನೇಹ ಸಂಬಂಧದ ಬಗ್ಗೆ ಓಪನ್ ಆಗಿ ಮಾತನಾಡ್ತಿಲ್ಲ. ಹಾಗಂತ ಅವರ ಫ್ಯಾನ್ಸ್ ಪ್ಲಸ್ ನೆಟ್ಟಿಗರು ಸುಮ್ಮನೆ ಕೂತಿಲ್ಲ. ಅವರಿಬ್ಬರ ಫೋಟೋಗೆ ಲೈಕ್, ಕಮೆಂಟ್ ಮಾಡ್ತಾ ನೀವಿಬ್ಬರು ರಿಯಲ್ ಲೈಫ್ನಲ್ಲಿ ಒಂದಾದ್ರೆ ಚೆನ್ನಾಗಿರತ್ತೆ ನೋಡಿ, ಯೋಚನೆ ಮಾಡಿ ಅಂತಿದ್ದಾರೆ. ಸದ್ಯಕ್ಕೆ ಈ ಜೋಡಿ ಪ್ರೊಫೆಷನಲ್ ಲೈಫ್ಗೆ ತುಂಬಾ ಒತ್ತು ಕೊಡ್ತಿದ್ದಾರೆ. ಇಬ್ಬರೂ ಕೂಡ ತಮ್ಮ ತಮ್ಮ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ರೌಡಿ ಭಾಯ್ ವಿಜಯ್ ಬಿಗ್ ಬ್ರೇಕ್ಗಾಗಿ ಎದುರು ನೋಡ್ತಿದ್ದಾರೆ. ಇತ್ತ ರಶ್ಮಿಕಾ ಅನಿಮಲ್ ಸಿನಿಮಾ ಮೂಲಕ ದೊಡ್ಡ ಸಕ್ಸಸ್ ಕಂಡು ಬೀಗ್ತಿದ್ದಾರೆ. ನ್ಯಾಷನಲ್ ಕ್ರಶ್ ಆಗಿ ಕೇಕೆ ಹೊಡಿತಾ ಇರೋ ಕಿರಿಕ್ ಬ್ಯೂಟಿಗೆ ಅದೃಷ್ಟ ಮತ್ತೆ ಕೈ ಹಿಡಿದಿದೆ. ಬಾಲಿವುಡ್ ಅಂಗಳದಲ್ಲಿ ನೆಲೆ ಕಂಡುಕೊಳ್ಳೋಕೆ ರಣಬೀರ್ ಕಪೂರ್ ಜೊತೆಗಿನ ಅನಿಮಲ್ ಸಿನಿಮಾ ಸಾಥ್ ಕೊಟ್ಟಿದೆ. ಸದ್ಯ ಸಾನ್ವಿ ಪುಷ್ಪ ಪಾರ್ಟ್ ಟೂನಲ್ಲಿ ತೊಡಗಿಸಿಕೊಂಡಿದ್ದಾಳೆ. ಇದರ ಜೊತೆಗೆ ರೈನೋ ಹಾಗೂ the girl friend cinema ಕೂಡ ಶ್ರೀವಲ್ಲಿ ಕೈಯಲ್ಲಿವೆ. ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿರೋ ಚಮಕ್ ಚೆಲುವೆ ವೈಯಕ್ತಿಕ ಜೀವನದ ಕಡೆ ಯಾವಾಗ ಗಮನ ಕೊಡ್ತಾರೋ, ಅದ್ಯಾರನ್ನ ಲೈಫ್ ಪಾರ್ಟ್ನರ್ ಆಗಿ ಬರಮಾಡ್ಕೊಳ್ತಾರೋ, ಜಸ್ಟ್ ವೈಟ್ ಅಂಡ್ ಸಿ.